ಸ್ನೇಹಿತರೆ ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ತುಂಬ ಜನ ಹೇಳ್ತಾ ಇದ್ರು, ಈಗ ಅಂದರೆ ಜೂನ್ ಬಂದಿದೆ, ಜೂನ್ ಜುಲೈಯಲ್ಲಿ ಅಂತಂದ್ರೆ ಜಾಸ್ತಿ ಎಲ್ಲ ಬಿತ್ತನೆ ಮಾಡೋದು. ಸೊ ಬಿತ್ತನೆ ಮಾಡ್ಬೇಕಾಯ್ತಂದ್ರೆ ಅದ್ರದ್ದು ಅದು ಉಪಕರಣಗಳು ಇರ್ತಾವ. ಯಾಕಂದ್ರೆ ಜನರು ಜಾಸ್ತಿ ಕೂಲಿಗಳು ತೊಗೊಂಡು ಗೇಸಿ ಕೂಲಿ ತೊಗೊಂಡು ಕೆಲಸ ಮಾಡ್ತಾ ಇರ್ತಾರೆ, ಕೆಲವೊಂದು ಸರಿ ಸಿಗಲ್ಲ. ಸೊ ಕಳೆ ಕೀಳುವಂಥ ಯಂತ್ರಗಳು ಬಂದಿದಾವ, ಕುಂಟೆ ಬಂದಿದಾವ. ಸೊ ಈಗೆಲ್ಲ ಜನ್ರೇಷನ್ ಚೇಂಜ್ ಆಗಿದೆ. ಸೊ ಹಾಗಾಗಿ ರೈತರೆಲ್ಲ ಅದ್ರ ಮೇಲೆ ಒತ್ತು ಕೊಟ್ಟರೆ ಚೆನ್ನಾಗಿರುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಇದೆ ಅಂತ ಕಳೆ ಕೀಳುವಂಥ ಯಂತ್ರ. ನಾನೇ ಅಂದ್ರೆ ಇಲ್ಲಿ ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ ಕೆಳಗಡೆ ಯಾವ ಥರ ಇದೆ ಅಂತ ಹೇಳಿ ಇದ್ರದ್ದು. ಸೊ ಇಲ್ಲಿ ಏನಂತಂದ್ರೆ ಬ್ಲೇಡ್ ಇದೆ ಇದ್ರದ್ದು. ಈ ಬ್ಲೇಡ್ ಮುಖಾಂತರ ಏನಂತಂದ್ರೆ ಆ ಈ ಇಬ್ರು ಮಾಡೋದ ಕೆಲಸಗಳು ಒಬ್ರು ಮಾಡ್ತಾರೆ ಮನುಷ್ಯ. ಅದನ್ನ ಇವಾಗ ತೋರಿಸ್ತಾ ಇದ್ದೀನಿ ನಿಮ್ಗೆ, ಆ ನಿಮ್ಗೆ ತೋರಿಸಿದ್ದೀನಿ ಅದನ್ನ. ಯಾಕಂತಂದ್ರೆ ಜನರಿಗೆ ಗೊತ್ತಾಗಲಿ ಇದನ್ನ. ಯಾಕಂತಂದ್ರೆ ಸಬ್ಸಿಡಿಯಲ್ಲಿ ಕೊಡ್ತಾರೆ ಇದನ್ನ. ನಿಮ್ಮ ಹತ್ತಿರದ ಒಂದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ಹೋದ್ರೆ, ಎ ಡಿ ಆಫೀಸ್ಗೆ ಹೋದ್ರೆ ಕೊಡ್ತಾರೆ ಅದನ್ನ. ಬಟ್ ಏನಂತಂದ್ರೆ ಇಲ್ಲಿ ಬ್ರದರ್ಲಿಂದ ಇನ್ಫಾರ್ಮೇಶನ್ ಕೊಡ್ತೀನಿ ನಿಮಗೆ, ಏನು ರೇಟಲ್ಲಿ ತೊಗೊಂಡಿದ್ದಾರೆ ಯಾವ ಥರ ಅಂತೇಳಿ. ಯಾಕಂತಂದ್ರೆ ಒಂದು ನಾಲ್ಕು ಜನ ಕೆಲಸ ಮಾಡುವಂಥದ್ದು ಒಬ್ರು ಮಾಡ್ಬೋದು ಅದನ್ನ. ಅಂದ್ರೆ ಸಣ್ಣ ರೈತರಿಗೆ, ನಾ ದೊಡ್ಡ ರೈತರ ಬಗ್ಗೆ ಹೇಳ್ತಾ ಇಲ್ಲ. ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಜಮೀನು ಇರುವಂಥವ್ರಿಗೆ ಏನಂತಂದ್ರೆ ಸೊ ಈ ಥರ ಮಷೀನ್ಗಳು ತೊಗೊಂಡ್ರೆ ಅನುಕೂಲ ಆಗುತ್ತೆ ಅವರಿಗೆ. ಸೊ ಹಾಗಾಗಿ ರೈತರಿಗೆ ನಾವು ಮ್ಯಾಕ್ಸಿಮಮ್ ಸಪೋರ್ಟ್ ಮಾಡ್ಬೇಕಂತ ಹೇಳ್ತಾ ಅವ್ರ ಬಗ್ಗೆಯಲ್ಲಿ ಇನ್ನೂ ಅಪ್ಕಮಿಂಗ್ ಡೇಸಲ್ಲಿ ಒಳ್ಳೆ ಒಳ್ಳೆ ವೀಡಿಯೋಗಳು ಮಾಡ್ತೀನಿ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ನಮ್ಮ ಪರಿಚಯ ಅಂದ್ರೆ ಅರಕೆರೆ ಬೀಚ್ ಸರ್.
ಓಕೆ, ತಮ್ಮ ಒಂದು ಅಡ್ರೆಸ್ಸು, ಆಮೇಲೆ ಮೊದಲು ಏನು ಮಾಡ್ತಾ ಇದ್ದೀರಿ ಸರ್ ತಾವು?
ಸರ್ ನಾವು ಇದನ್ನು ಕೃಷಿ ಇಲಾಖೆ ಮಾಡ್ತಿದ್ದೀವಿ ಸರ್.
ಕೃಷಿದ ಕೆಲಸ ಮಾಡ್ತಿದ್ರಿ.
ಹೌದು ಸರ್.
ಅಂದರೆ ಮೊದಲು ಏನ ಏನು ಮಾಡ್ತಾಯಿದ್ರಿ ಏನಾದರೂ?
ಮೊದಲು ಏನಾದರೂ ಮಾಡ್ತಿದ್ದಿಲ್ಲ ಸರ್. ಇವಾಗ ನಾಲ್ಕು ವರ್ಷದಿಂದ ಕೃಷಿ ಇಲಾಖೆ ಮಾಡ್ತಿದ್ವಿ. ಮೊದಲು ಏನಂದರೆ ಟೊಮಟೊ ಬಿತ್ತು ಓಡಿಸ್ತಾ ಇದೀವಿ ಸರ್. ಅದು ಬಿಟ್ಟು ಇವಾಗ ಕೃಷಿ ಇಲಾಖೆ ಮಾಡ್ತಾಯಿದ್ದೀವಿ ಸರ್.
ಕೃಷಿನೇ ಮಾಡ್ತಾಯಿದ್ರಿ.
ಹೌದು ಸರ್.
ಎಷ್ಟು ಎಕರೆ ಇದೆ ಸರ್ ನಿಮ್ಮದು ಜಮೀನು?
ಸರ್ ಇರೋದು ಒಂದು ನಾಲ್ಕೂವರೆ ಎಕರೆ ಆಗ್ಬೋದು ಸರ್ ಇಲ್ಲಿ ಈಗ.
ನಾಲ್ಕೂವರೆ ಎಕರೆ.
ಹೌದು ಸರ್.
ಅಲ್ಲ, ಭಾಳ ಜನ ನಮ್ಮ ಜನಗಳಿಗೆ ಏನಂತಂದರೆ ಕೃಷಿ ಬಗ್ಗೆಯಲ್ಲಿ ಉಪಕರಣ ಬಗ್ಗೆಯಲ್ಲಿ ಐಡಿಯಾ ಇಲ್ಲ ಸರ್. ಈಗ ಭಾಳ ಜನ ಏನು ಮಾಡ್ತಾರೆ ಅಂತಂದರೆ ಅವ್ರ ಹತ್ರ ಇರುವಂಥ ಉಪಕರಣಗಳು ಈಗ ಹೊಸ ಹೊಸ ಉಪಕರಣಗಳು ಸಿಗ್ತಾ ಇದಾವೆ ಸರ್.
ಹೌದು ಸರ್. ಹೌದು ಸರ್.
ಅಂದರೆ ಜನರಿಗೆ ಕೆಲಸ ಮಾಡೋದೇ ಬೇಕಾಗಿಲ್ಲ, ಉಪಕರಣಗಳೇ ಕೆಲಸ ಮಾಡ್ತಾವ.
ಉಪಕರಣ ಇಲ್ಲದೆ ಕೆಲಸ ಮಾಡ್ತಾರೆ ಸರ್. ಅವ್ರಿಗಿನ್ನೂ ಟೆಕ್ನಿಕಲ್ ನಾಲೆಜಲ್ಲಿ ಇನ್ನೂ ಬಂದಿಲ್ಲ ಸರ್ ಅವ್ರಿಗೆ. ಇನ್ನು ಮುಂದಲಿಂದ ಬರ್ಬೋದು ಸರ್. ಈ ತಲ ಈ ಸ ಈ ಥರ ಎಲ್ಲ ಹೊಡೆದ್ರೆ ಸ್ವಲ್ಪ ಆಳುಗಳನ್ನು ಕಡಿಮೆ ಆಗುತ್ತೆ. ಅದ್ರಲ್ಲಿಂದ ಮತ್ತು ನಮಗೂ ಕೆಲಸನೂ ಈಜಿ ಆಗುತ್ತೆ. ಇವಾಗ ಸದೆನೂ ಜಾ ಕಳೆನೂ ಜಾಸ್ತಿ ಬೀಳಲ್ಲ.
ಅಂದರೆ ಸರ್ ಈಗ ಆಲ್ರೆಡಿ ಏನು ಹತ್ತಿ ಹಚ್ಚಿರೇನು ಸರ್ ತಾವು?
ಹಾಂ, ಹತ್ತಿ ಹಚ್ಚಿದ್ದೀವಿ ಸರ್.
ಹೊಲದಲ್ಲಿ ಏನು ಹಚ್ಚಿರಿ ಸರ್ ಈಗ ಅದು?
ಈಗ ಹತ್ತಿ ಇದೆ ಸರ್, ಹತ್ತಿ.
ಹತ್ತಿ ಸರ. ಈಗೇನು ಸಣ್ಣದು ಬೆಳೆದಿಲ್ಲ ಸರ್, ಇದೆ ಸರ್?
ಸರ್ ಮಳೆ ಬೆಳೆ ಇಲ್ಲಲ್ಲ ಸರ್ ಸರಿಯಾಗಿ, ಅದಕ್ಕೆ ಹಂಗಾಗಿ ಸಣ್ಣ ಬಂದಿದೆ ಸರ್.
ಹಂಗಾಗಿ ಸ್ವಲ್ಪ ಸಣ್ಣ ಇದಾವ ಅಂತೀರಾ? Okay okay okay. ಅಂದರೆ ಸರ್ ಈಗ ಈ ಮಷಿನ್ ತೊಗೊಂಡಿರಿ ನೀವು ಕಳೆ ಕೀಳುವಂಥದ್ದು ಸರ್, ಇದ್ರ ಬಗ್ಗೆ ಅಂದರೆ ನಮ್ಮ ಜನಗಳಿಗೆ ಸ್ವಲ್ಪ ಅನುಕೂಲ ಆಗಲಿ. ಯಾಕಂತಂದರೆ ಬರೀ ಲೇಬರ್ ತೊಗೊಂಡು ಕೆಲಸ ಮಾಡೋದ್ರಿಂದ ಲೇಬರ್ಗೆ ಎರಡುನೂರು ಮುನ್ನೂರು ಎರಡುನೂರು ಮುನ್ನೂರು ಕೊಡ್ಬೋದು.
ಹಾಂ, ಹೌದು ಸರ್.
ನೀವು ಏನಂತ ಅಂತೀರಿ ಸರ್ ಇದ್ರ ಬಗ್ಗೆ ಏನಂತ ಹೇಳ್ತೀರಿ ನೀವು?
ಇದ್ರ ಬಗ್ಗೆ ನೋಡಿ ಸರ್, ನಮ್ಮ ಲೆಕ್ಕಕ್ಕಂದರೆ ಇದು ಮನೆ ಬ ಮನೆ ಮೂರು ನಾಲ್ಕು ಎಕರೆ ಇರೋರಿಗೆ ಉಪಯೋಗ ಚಲೋ ಅನ್ನಿಸ್ತದೆ ಸರ್ ಇದು.
ಹಾಂ ಹಾಂ ಹಾಂ.
ಹಾಂ, ಈಗ ಕೊರೋನಾ ಬಂದ ಸರ್, ಮನೇಲಿ ದುಡಿಯೋರಿಲ್ಲ, ಆಳುಗಳ್ನ ಸಿಗಲ್ಲ ಸರ್. ಸ್ವಂತ ನಾವೇ ಮಾಡ್ತಾಯಿದ್ದೀವಿ ಸರ್ ಈಗ.
ನೀವೇ ಮಾಡ್ತಾ ಇದ್ರಿ ಅಂದರೆ ಈಗ ಕಳೆ ಎಲ್ಲ ಕೀಳ್ಕೊಂತ ಹೋಗ್ತೀರಿ ಸರ್ ಅದ್ರದ್ದು?
ಹೌದು ಸರ್. ಹೌದು ಸರ್, ಕಳೆ ಎಲ್ಲ ಕಿತ್ಕೊಂತ ಹೋದರೆ ಸ್ವಲ್ಪ ಆಳುಗಳು ಲೇಬರ್ನ ಕಡಿಮೆ ಆಗುತ್ತೆ ಸರ್.
ಹಾಂ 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 ಹಾಂ. ಈಗ ಅಂದರೆ ಈಗ ಅದೇನು ಬಿದ್ದಿದೆಯಲ್ಲ ಕಳೆ, ಅದನ್ನೆಲ್ಲ ಇದಾಗುತ್ತೆ ಅಂದ್ರೆ?
ಹಂಗಾಗಿ ಈಗ ಆಗಿದೆ ನೋಡಿ ಸರ್, ಹಿಂಗಾಗಿದೆ ನೋಡಿ ಇದು.
ಹಾಂ.
ಎಲ್ಲ ಬೇರೆಲ್ಲ ಕಿತ್ಕೊಂಡು ಹೋಗುತ್ತೆ ಸರ್. ಇಷ್ಟು ಎಲ್ಲ ಬೇರೆಲ್ಲ ಕಿತ್ಕೊಂಡು ಹೋದ್ಮೇಲೆ ಮತ್ತೆ ಅದಕ್ಕೆ ಕಳೆ ಮತ್ತೆ ಬರೋಷ್ಟು ಇದಿರಲ್ಲ ಸರ್.
ಓಹೋ ಹೋ ಹೋ.
ಈಗ ಸಣ್ಣದಿರ್ಲಿಕ್ಕೆ ಹೊಡಿಬೇಕು ಸರ್ ಇದನ್ನು ನಮಗೆ.
ಸ್ನೇಹಿತರೆ ನೋಡಿ ಹಂಗೆ ತೋರಿಸ್ತಾ ಇದ್ದೀನಿ ನಾನು.
ಹಾಂ
ಅವ್ರು ಹೇಳೋದಿಷ್ಟೇ, ಅವ್ರು ಏನಂತ ಹೇಳ್ತಿದಾರೆ ಅಂತಂದ್ರೆ ಈಗೆಲ್ಲ ಲಾಕ್ಡೌನ್ ಇದೆ, ಜನರುಗಳು ಕೆಲ್ಸಕ್ಕೆ ಸಿಗ್ತಾ ಇಲ್ಲ ಅಂತೇಳಿ ಈ ಥರ ಇದು ಮಾಡ್ತಾ ಇದ್ದಾರೆ ಅವರು.
ಹೇಳಿ ಸರ್. ಹೌದು ಸರ್, ಕೆಲಸ ಸಿಗ್ತಿಲ್ಲ. ಹೌದು ಸರ್, ಲಾಕ್ಡೌನ್ ಇರೋ ಸಲುವಾಗಿ ಯಾರಿಗೆ ಕೆಲಸ ಏನು ಸಿಗ್ತಿಲ್ಲ ಸರ್. ನಮ್ಮ ಹೊಲದಲ್ಲಿ ನಾವೇ ಕಳೆ ಕೆತ್ಕೊಂಡು ಈ ಥರ ಎಲ್ಲ ಮಾಡಬೇಕಂತ ಐಡಿಯಾ ಮಾಡಿದ್ದೀವಿ.
ಸರ್ ಈಗ ಇದರಲ್ಲೇ ಬೇರೆ ಬೇರೆ ಟೈಪ್ ಎಲ್ಲ ಮಷಿನ್ಗಳು ಸಿಗ್ತಾವೆಲ್ಲ
ಸಿಗ್ಬೋದು ಸರ್, ಸಿಗ್ಬೋದು.
ಸಿಗ್ತಾವಂತ್ರಿ, ಅಂದರೆ ಜನರಿಗೆ ಅನುಕೂಲ ಆಗುವಂಥವು.
ಜನರಿಗೆ ಅನುಕೂಲ ಆಗುವಂಥದ್ದೆಲ್ಲ ಸಿಗ್ತದೆ ಸರ್. ಈಗಿನ ಕಾಲಕ್ಕೆ ಏನು ಸರ್, ಯಾವ್ದು ಬೇಕಾದ್ರೂ ಸಿಗ್ತೈತೆ ಸರ್.
ಹಾಂ,
ಈ ಥರ ಕೆಲಸ ಮಾಡೋದ್ರಿಂದ ದೇಹಕ್ಕೆ ಆರೋಗ್ಯ ಮನುಷ್ಯನ ಚೆನ್ನಾಗಿರ್ತದೆ ಸರ್. ಕೈ ಕಾಲೆಲ್ಲ ಯಾವುದೋ ನೋವಾಗಲಿ ಏನಾಗಲಿ ಏನು ತೊಂದರೆ ಆಗಲ್ಲ ಸರ್ ಇದು.
ಅಂದರೆ ಒಂದು ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತೀರಿ ನೀವು. ಈ ಒಂದು ಕರೋನಾ ಎಫೆಕ್ಟ್ಲಿಂದ ಕೆಲಸನೇ ಮಾಡೋದೇ ಚೆನ್ನಾಗಂತೀರಿ.
ಹೌದು ಸರ್. ಕೊರೋನಾ ಎಫೆಕ್ಟ್ಲಿಂದ ಯಾವುದು ಆರೋಗ್ಯಕ್ಕೆ ಕರೆಕ್ಟಾಗಿ ಚೆನ್ನಾಗಿರ್ತದೆ ಸರ್. ಕೊರೋನಾ ಎಫೆಕ್ಟ್ ಅಂತ ಬರಲ್ಲ ಸರ್ ರೈತರು ಕೆಲಸ ಮಾಡಿದ್ರೆ.
ಹೌದಾ? ಹಾಂ, ಮಾಡಿ ನೋಡೋಣ, ಹಂಗೆ ಹೋಗಿ ಕಳೆ ಹೆಂಗೆ ಹೋಗ್ತಾ ಇದೆ ನೋಡೋಣ.
ನೋಡಿ ಸರ್, ಈ ಟೈಪ್ ಆಗುತ್ತೆ, ಚೆನ್ನಾಗಿ ಬರ್ತದೆ ಸರ್.
ಇಲ್ಲ ಚೆನ್ನಾಗಿ ಬರ್ತಾ ಇದೆ ಹುಡಿ.
ನಾವು ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಹಿಡ್ಕೋಬೋದು
ಇದು ತೆಗೀರಿ ನೋಡೋಣ, ತೋರಿಸಿ ಸರ್ ಅದ್ರ ಬಗ್ಗೆ. ಅಲ್ಲಿ ಒಂದು ನಿಮಿಷ ಸರ್, ನಿಂದ್ರಿಸ್ಕೊಳ್ಳಿ ಇದನ್ನು. ಹಾಂ, ತೋರಿಸಿ ಇದನ್ನು. ಕೆಳಗಡೆ ಯಾವ ಥರ ಇದೆ ಅದು ಇದು ಹಾಕಿದ್ರೇನು ಸರ್? ತೋರಿಸಿ ಅದನ್ನು.
ಸರ್. ಪ್ಲೇಟ್ ಇದೆ ಕೆಳಗಡೆ,
ಯಾವುದು ಇದಾ
ಇದೆ ಇದೇ ಬ್ಲೇಡ್ ಸರ್ ಹರಿಯೋದು.
ಬ್ಲೇಡ್?
ಹ್ಞೂ,
ಈ ಬ್ಲೇಡ್ ಚೇಂಜ್ ಮಾಡಕ್ಕೆ ಬರಲ್ವಾ ಅಂದರೆ ಮಂದೆ ಮತ್ತಿದು
ಇದು ಮತ್ತೆ ಒಂದು ವೆಲ್ಡಿಂಗ್ ಮಾಡಿಸ್ಕೊಂಡು ತರಿಸ್ಬೇಕು ಸರ್. ಕಂಬರಲ್ಲಿಗೆ ಹೋಗಿ ವೆಲ್ಡಿಂಗ್ ಹಾಂ ಹಾಂ ಮಾಡಿಕೊಡ್ತಾರೆ.
ಇದು ಇದು ಅಂದರೆ ಅವ್ರು ಮಾಡಿ ಕೊಡ್ತಾರೆ ಅಂದರೆ ಇದನ್ನು. ಅಂದರೆ ಇದು ಮತ್ತೆ ಇದು ಮಾಡಕ್ಕೆ ಬರುತ್ತೆ ಅಂದರೆ ಅಂದರೆ ಇನ್ನೂ ಸ್ವಲ್ಪ ಅಗಲ ಇರಲ್ಲ, ಇಷ್ಟೇ ಇರುತ್ತೆ ಇದು.
ಹಾಂ ಬರುತ್ತೆ ಸರ್. ಇಷ್ಟೇ ಇರ್ಬೇಕು ಸರ್. ಇದು ಜಾಸ್ತಿ ಆಗ್ಲೈತಂದ್ರೂ ಕೂಡ
ಹಾಂ ಹಾಂ
ಹೇಳೋಕ್ಕಾಗಲ್ಲ ಇರ್ತದೆ.
ಹಾಂ.
ಇದು ಕೈಲಿರೋದು ಹ್ಯಾಂಡ್ಲು, ಇದು ಇದು ಹ್ಯಾಂಡ್ಲು, ಇದು ಫುಲ್ ಸೆಟ್ಟು.
ಯಾವುದು ಹ್ಯಾಂಡ್ಲು ಇದು ಪೂರ? ಓಕೆ. ಹಾಂ
ಇದಂತ ಇದಂತೇಳಿ ಸರ್, ಇದು ಪಲ್ಗ ಪಟ್ಟಿ, ಗಾಡಿ ಪಲ್ಗ ಪಟ್ಟಿ ಇಲ್ಲಿಂದ ಇಷ್ಟು ಸರ್.
ಹಾಂ. ಅಂದರೆ ಪಲಕದ ಪಟ್ಟಿ ಈಗ ನೀವು ಯಾವಾಗ ಬೇಕಾದ ಅವಾಗ ಚೇಂಜ್ ಮಾಡ್ಕೋಬೋದು ಅಷ್ಟೇ ಅದನ್ನು.
ಹಾಂ ಅಷ್ಟೇ ಸರ್. ಇಲ್ಲಿಂದ ಚೇಂಜ್ ಮಾಡ್ಕೋಬೇಕು ಇದು ಪಲ್ಗ ಪಟ್ಟಿ ಅಷ್ಟೇ.
ಹ್ಞೂ,
ಇದು ಫಿಟ್ಟಿಂಗ್ ಮಾಡ್ಕೊಂಡಿದ್ದೀವಿ ಸರ್.
ಫಿಟ್ಟಿಂಗ್.
ಇಲ್ಲಿಂದ ಇಲ್ಲಿಗೆ ಫಿಟ್ಟಿಂಗ್, ಇದು ಇಲ್ಲಿಂದ ಇಲ್ಲಿಗೆ ಇದ್ರದ್ದು ಫಿಟ್ಟಿಂಗ್, ಪಲ್ಗ ಪಟ್ಟಿ ಒಂದು ಫಿಟ್ಟಿಂಗ್, ಒಂದು ಎರಡು ಮೂರು ಸರ್.
ಓಕೆ, ಮೂರು ಫಿಟ್ಟಿಂಗ್ ಬೇಕಾದಾಗ ಮತ್ತೆ ಅದನ್ನು ನೆಟ್ಟುಗಳು ಹಾಕಿ ತೆಕ್ಕೋಬೋದು ಇಟ್ರ.
ಸ್ಟ್ಯಾಂಡ್ ತೆಕ್ಕೋಬೋದು ಸರ್, ಮತ್ತೆ
ಸ್ನೇಹಿತರೆ, ನೆಟ್ಟುಗಳು ಇದಾವೆ, ಎಲ್ಲನೂ ಫಿಟ್ಟಿಂಗ್ ಮಾಡಿದ್ದೇವೆ ನೋಡಿ, ಕಾಣ್ತಿದೆ. ಮತ್ತೆ ಬೇಕಾದಾಗ ಅವ್ರು ರಿಮೂವ್ ಮಾಡ್ಕೋಬೋದು.
ಮಾಡ್ಕೋಬೋದು ಸರ್.
ಹಾಂ ಹಾಂ.
ಮತ್ತು ಇದು ವೀಲ್ ಹೋದ್ರೆ ಸರ್, ಇದು ವೀಲ್ ಹೋದ್ರೆ ಮತ್ತು ಟೈರದು ಹಾಕೋಬೋದು.
ಟೈರ್ದಾಗ ನಿಮ್ಗೆ ಯಾವ ಚೆನ್ನಾಗಿ ಅನ್ಸುತ್ತ? ಟೈರ್ ಇದ್ರೆ ಚೆನ್ನಾಗಿ ಅನ್ಸುತ್ತ ಅಥವಾ ಇದೇ ಥರನೇ ಚೆನ್ನಾಗಿ ಅನ್ಸುತ್ತಾ?
ಇದೇ ಚೆನ್ನಾಗಿ ಅನ್ಸ್ತದೆ. ಟೈರ್ ಇದ್ದರೆ ಏನಾಗ್ತದೆ, ಸವಿತದ, ಮತ್ತು ಅಕಸ್ಮಾತ್ವಾಗಿ ಅದು ಸವಿತದ, ಮತ್ತು ಪಂಚರ್ ಆಯ್ತಂದ್ರೆ ಓಡ್ಬೇಕು, ಮತ್ತು ಕೆಲಸ ನಿಂದಿರ್ತದೆ ಸರ್.
ಆ ಥರ ಆಗುತ್ತಂತ್ರ?
ಆ ಥರ ಆಗುತ್ತೆ ಸರ್.
ಈ ಥರ ಇದ್ರೆ ಚೆನ್ನಾಗಂತೀರ ಸರ್.
ಹೌದು ಸರ್.
ಇದು ಎಲ್ಲಿ ತೊಗೊಂಡ್ರಿ ಸರ್ ನೀವು? ಯಾವ ಥರ ಅಂದರೆ ತೊಗೋಬೇಕಾಯ್ತು ಅಂದರೆ ಅಂಗಡಿಯಲ್ಲಿ ತೊಗೋಬೋದಾ ಅಥವಾ ಎಲ್ಲಿ ಸಿಗ್ತಾವೆ ಸರ್ ಇವ್ರನ್ನ?
ಸರ್, ನಾವು ತಂದಿದ್ದು ಅಂಗಡಿಯಲ್ಲಿ ಅಂತೂ ಮಾಹಿತಿನೇ ಸಿಕ್ಕಿಲ್ಲ ಸರ್. ಎ ಡಿ ಎಫ್ ಸಿದಾಗ ನಾವು ಖರೀದಿ ಮಾಡಿದ್ದೀವಿ ಸರ್.
ಅಲ್ಲೇ ಖರೀದಿ ಮಾಡಿರಿ. ಏನು ಅಪ್ಲಿಕೇಶನ್ ಹಾಕಿದ್ರೆ ಎ ಡಿ ಆಫೀಸ್ದಾಗ?
ಹಾಂ, ಪಾಣಿ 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 ಕೊಟ್ಟು ಹಾಕಿದ್ದೀವಿ ಸರ್.
ಪಾಣಿ ಮತ್ತೇನೇನು ಕೊಟ್ರಿ? ಯಾಕಂದರೆ ನಮ್ಮ ಈಗ ನೀವು ಇಲ್ಲಿ ಖರೀದಿ ಮಾಡಿರಿ ಈಗ ಯಾದಗಿರಿ ಡಿಸ್ಟಿಕಲ್ಲಿ ಅಂತ ಅನ್ಕೊಳ್ರಿ.
ಹೌದು ಸರ್.
ಈಗ ಬೇರೆ ಜಿಲ್ಲೆದವರು ಅವ್ರವ್ರ ಜಿಲ್ಲೆದಲ್ಲಿ ಅವ್ರವ್ರ ಆಫೀಸಲ್ಲಿ ಹೋಗಿ ಖರೀದಿ ಮಾಡ್ಬೋದಲ್ಲ ಸರ್?
ಖರೀದಿ ಮಾಡ್ಬೋದು.
ಇದಕ್ಕೆ ಏನು ಯಾವ ಯಂತ್ರ ಅಂತಾರೆ ಸರ್ ಅಲ್ಲಿಗೆ ಹೇಳ್ಬೇಕಂದ್ರೆ ಅವ್ರಿಗೆ?
ಏಳು ಯಂತ್ರ ಅಂದ್ರೆ ಸೈಕಲಜಿ ಇದು ಎಡಿ ಅಂತಾರೆ ಸರ್.
ಯಾವುದು?
ಸೈಕಲಜಿ ಎಡಿ ಅಂತಾರೆ.
ಸೈಕಾಲಜಿ ಎಡಿ.
ಹ್ಞೂ.
ಅಂದರೆ ಇದಕ್ಕೆ ನಾವು ಅಪ್ಲಿಕೇಶನ್ ಹಾಕ್ಬೋದು ಅಂದ್ರೆ ಏನೇನು ಕೊಡಬೇಕು? ಪಾಣಿ ಮತ್ತು ಅವ್ರದ್ದು ಪಾಣಿ, ಆಧಾರ್ ಕಾರ್ಡ್, ಅವ್ರ ಫೋಟೋ ಕೊಡಬೇಕು.
ಪಾಣಿ, ಆಧಾರ್ ಕಾರ್ಡು ಕೊಡ್ಬೇಕು ಸರ್.
ಅಂದರೆ ನೀವು
ಹ್ಞೂ, ಫೋಟೋ ಏನು ಬೇಕಲ್ಲ ಸರ್, ಮತ್ತು ಜಾತಿ ಪ್ರಮಾಣ ಪತ್ರ ಇತ್ತಂದ್ರೆ ಅದನ್ನ ಕೊಡ್ಬೇಕು, ಕ್ಯಾಶ್ ಇನ್ಕಮ್ ಕೊಡ್ಬೇಕು.
ಆ ಕಾಸ್ಟ್ ಇನ್ಕಮ್ ಅದು ಕೊಡಬೇಕು ಸರ್. ಈಗ ಎಲ್ಲ ಕೆಟಗರಿಗಳಿಗೆ ಕೊಡ್ತಾರೆ ಇದನ್ನು?
ಹ್ಞೂ, ಕೊಡ್ತಾರೆ ಸರ್.
ಎಲ್ಲ ಕೆಟಗರಿಗಳು ಕೊಡ್ತಾರೆ, ಸೌಲಭ್ಯ ಇದ್ರೆ ಕೊಡ್ತಾರೆ.
ಹ್ಞೂ, ಇದ್ದರೆ ಇದ್ದರೆ ಕೊಡ್ತಾರೆ ಸರ್.
ಇಲ್ಲ ಅಂದ್ರೂ ಈಗ <coughs> ಅಂಗಡಿಯಲ್ಲಿ ತೊಗೋಬೋದು ಅಂತೀರಲ್ಲ ಸರ್, ಶಾಪಲ್ಲಿ ಏನು ಸಿಗ್ತಾವಂತೀರ?
ಸೌಲಭ್ಯ ಬಂದರೆ ಕೊಡ್ತಾರೆ. ಅಂಗಡೀಲಿ ಸಿಗುತ್ತೆ ಸರ್, ರೇಟ್ ಜಾಸ್ತಿ ಇರುತ್ತೆ.
ಇದು ಏನು ಕೊಟ್ರು ಸರ್ ರೇಟ್ ಅವರು
ಇದು ಏಳು ಏಳ್ನೂರ ಐವತ್ತರ ತನಕ ಕೊಟ್ಟರು ಸರ್.
ನಿಮಗೆ ಏಡ್ ಆಫೀಸ್ದಾಗ? ಏಳ್ನೂರ ಐವತ್ತು ರೂಪಾಯಿ.
ಹ್ಞೂ,
ಜಾಸ್ತಿ ಅಂದ್ರೆ ಸಾವಿರ ರೂಪಾಯಿ ಅಂತ ಅನ್ಕೊಳ್ರಿ. ಈಗ ಹೊರಗಡೆ ತೊಗೋಕೋದ್ರೆ ಜಾಸ್ತಿ ಇದೆ ಸರ್ ರೇಟ್ ಅಂದರೆ ಇದಕ್ಕೆ.
ಆಯ್ತು. ಇದು ಜಾಸ್ತಿ ಇದೆ ಸರ್, ಹನ್ನೆರಡು ನೂರು ಹದಿನೈದು ನೂರು ತನಕ ಬರ್ತದೆ ಸರ್.
ಹೌದಾ? ಓಕೆ ಓಕೆ, ಅಂದರೆ ಚೆನ್ನಾಗಿದೆ ಸರ್ ಇದ್ರದ್ದು.
ಚೆನ್ನಾಗಿದೆ ಸರ್. ಇದೆಲ್ಲ ಕೆಲಸ ನೋಡಿ ಹೆಂಗಾಗಿದೆ
ಸ್ನೇಹಿತರೆ, ಇಲ್ಲಿ ಕೆಲಸ ನೋಡಿ ತೋರಿಸ್ತಾ ಇದೆ. ಇಲ್ಲಿ ಕಳೆ ಕೀಳಿದ್ ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ ಪಿಕ್ಚರ್ ಇದನ್ನ.
ಇದೆಲ್ಲ ನೋಡಿ ಯಾವ ಥರ ಬಾಡಿ ಹೋಗಿದೆ.
ಹ್ಞೂ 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 ಅಂದರೆ ಎಲ್ಲನೂ ಬಾಡಿದೆ ಸರ್. ಅಂದರೆ ಇದ್ರದ್ದು ಇಲ್ಲ ಇದ್ರದ್ದು ಕಿತ್ತಿದೆ ಸರ್, ಬಾಡಿ ಹೋಗಿದೆ ಎಲ್ಲನೂ.
ಹ್ಞೂ, ಹೀಗೆ ಬಾಡಿದೆ ನೋಡಿ, ಐದು ನಿಮಿಷ ಆಯ್ತು ಸರ್ ಬಾಡಿ. ಹ್ಞೂ, ಇದೆಲ್ಲ ಐದು ಐದು ನಿಮಿಷ ಆಯ್ತು ಸರ್, ಬಾಡಿ ಹೋಗಿದೆ ನೋಡಿ.
ತೋರಿಸಿ ಸರ್ ಒಂದೊಂದಾಗಿ ಅದನ್ನು. ಹಾಂ ಹಾಂ ಹಾಂ
ನೋಡಿ
ಹೌದು ಹೌದು ಹೌದು. ಅಂದರೆ ಇದೇ ಥರ ಹೊಡ್ಕೊಂಡು ಹೋಗಿದ್ರೆ ನೀವು
ಇದೇ ಥರ ಹೊಡ್ಕೊಂಡ್ರೆ ಲೇಬರ್ ಕಡಿಮೆ ಆಗುತ್ತೆ.
ಲೇಬರ್ ಕಡಿಮೆ ಆಗುತ್ತೆ. ಅಂದರೆ ಕೂಲಿ ಕೂಲಿ ಆಳುಗಳ ಕೆಲಸ.
ನಮ್ಗೆ ಯಾವಾಗ ಬೇಕೋ ಎತ್ತುಗಳು ಇರಲಿಲ್ಲ ಅಂದ್ರೂ ಟ್ಯಾಕ್ಟ್ರಲ್ಲಿ ಬಿಸ್ಕೊಂಡು, ಎತ್ತುಗಳು ಇರಲಿಲ್ಲ ಅಂದ್ರೂ ನಾವು ಮಾಡ್ಕೊಂಡು ಹೋಗ್ಬೋದು, ಈಜಿ ಆಗುತ್ತೆ ಸಣ್ಣ ರೈತರಿಗೆ.
ಹ್ಞೂ ಹಾಂ ಹಾಂ ಸಣ್ಣ ರೈತರಿಗೆ, ಹಾಂ ಮೂರು ಎಕರೆ, ಎರಡು ಎಕರೆ, ನಾಲ್ಕು ಎಕರೆ ಇರೋಂಥವ್ರಿಗೆ ಅನುಕೂಲ ಆಗುತ್ತೆ ಅಂತೀರ.
ನಾಲ್ಕು ಎಕರೆ ಇರೋರಿಗೆ ಅನುಕೂಲ ಆಗುತ್ತೆ ಇದು.
Okay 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 okay. ಅಂದರೆ ನೀವು ಹತ್ತಿ ಹೆಚ್ಚಿರಲ್ಲ, ಎಷ್ಟು ಎಕರೆ ಹೆಚ್ಚಿರಿ ಸರ್ ಇದರಲ್ಲಿ?
ಇದು ಸರ್, ಇದು ಎರಡೂವರೆ ಎಕರೆ ಇದೆ ಸರ್.
ಎರಡು ಎಕರೆ ಎಕರೆ.
ಹ್ಞೂ
ಅಂದರೆ ಪ್ರತಿ ವರ್ಷ ನೀವೇ ಮಾಡ್ತೀರಿ ಸರ್ ಎಲ್ಲಾನು?
ಹ್ಞೂ, ಪ್ರತಿ ವರ್ಷ ನಾವೇ ಮಾಡ್ತೀವಿ.
ಓಕೆ ಓಕೆ. ಹೆಂಗೆ ಅನ್ಸ್ತದೆ ಸರ್ ನಿಮ್ಗೆ ರೈತರಾಗಿ ಹೆಂಗೆ ಅನ್ಸ್ತದೆ? ಭಾಳ ಜನ ರೈತರ ಬಗ್ಗೆ ಎಲ್ಲ ಆಸಕ್ತಿನೇ ತೋರಲ್ಲ, ಸೊ ಮಾಡೋರಿಗೆ ಏನಂತ ಹೇಳ್ತಾರೆ ಸರ್?
ಆಸಕ್ತಿ ಅಂದರೆ ಸರ್, ಲಾಕ್ಡೌನ್ ಬಿದ್ದು ರೈತರು ಯಾರು ಬೆಂಗಳೂರಿಗೆ ಹೋಗಿಲ್ಲ ಸರ್.
ಹಾಂ,
ಇಲ್ಲೇ ಹೊಲ್ದ ಕೆಲಸ ಮಾಡ್ಕೊಂಡೆ ಅವರು ಬೆಳ್ಳಿ ಬಂಗಾರ ಏನು ತೊಗೊಂಡಿಲ್ಲ, ಹೊಲ್ದ ಕೆಲಸ ಮಾಡ್ಕೊಂಡು ಅದೇ ದುಡಿಮೆಯಿಂದ ತಿಂತಾರೆ ಸರ್. ಎಷ್ಟೇ ಕಷ್ಟ ಬರಲಿ, ಎಷ್ಟೇ ಹೋಗಲಿ ಸರ್.
ಅಂದರೆ ರೈತ ಬೆಳೆದ್ರ ಮಾಲನ್ನೇ ತಿಂತಾರೆ ಅಂತ ಹೇಳ್ತೀರಿ ನೀವು, ರೈತನೇ ರಾಜ ಅಂತ ಹೇಳ್ತೀರಿ ನೀವು.
ಹೌದು ಸರ್, ರೈತನೇ ರಾಜ ಅಂತ ಹೇಳ್ತೀವಿ. ರೈತನಿಗೆ ಇನ್ನೂ ಬೆಂಬಲ ಕೊಡವಲ್ರು ಸರ್ಕಾರಿ ಸಿಗ್ ಸಿಗ ಸಿಗ್ಬೇಕಂತ ಹೇಳ್ತಾ ಇದ್ದೀವಿ.
ಕೊಡವಲ್ಲ ಸರ್, ರೈತರ ಬೆಂಬಲ ಸಿಗಬೇಕಂತ ಹೇಳ್ತೀರಿ ನೀವು. ಓಕೆ ಓಕೆ, ಒಳ್ಳೇದು ಒಳ್ಳೇದು.
Okay sir.
ಈಗ ಕೊನೆಯದಾಗಿ ಈಗ ಬೇರೆ ಬೇರೆ ಜಿಲ್ಲೆಯಲ್ಲಿನೂ ತೊಗೋಬೋದು ಅದು ಕಳೆ ಕೀಳುವ ಯಂತ್ರ ಅಂದರೆ
ಅಲ್ಲಿದ್ದರೆ ಅವ್ರ ಜಿಲ್ಲೆದವರು ಅವರು ಅಲ್ಲಿ ಪಡ್ಕೋಬೋದು ಸರ್, ಅದು ಪಡ್ಕೋಬೋದು, ಅವ್ರವ್ರ ಏರಿಯಾ ಜಿಲ್ಲೆಯಲ್ಲಿ ಪಡ್ಕೋಬೋದು.
ಪಡ್ಕೋಬೋದು. ಹ್ಞೂ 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 ಕೊನೆಯದಾಗಿ ಇನ್ನೊಂದು ಸರಿ ತೋರಿಸಿ ಸರ್ ಅದನ್ನು ರೈಡ್ ಮಾಡಿ ಯಾವ ಥರ ಅಂತೇಳಿ ಗೇಶ್ ಅದ್ರದ್ದು ನೀವು ಯಾವ ಥರ ನಿಮ್ಮದೇ ಒಂದು ಯಾವ ಥರ ಇದು ಮಾಡ್ತೀರ ಅಂತೇಳಿ ಫಸ್ಟ್ ಯಾವ ಥರ ಅಂತೇಳಿ ತೋರಿಸಿ ಸರ್.
ನೋಡಿ,
ಅದನ್ನು ಹ್ಯಾಂಡ್ಲ್ ಹಿಡ್ಕೋಬೇಕಾ?
ಹೌದು ಸರ್, ಈ ಟೈಪ್ ಹ್ಯಾಂಡ್ ಇಟ್ಕೋಬೇಕು ಸರ್.
ಹಾಂ, ಅಂದರೆ ಕೆಳಗಡೆ ಇದು ಹ್ಯಾಂಡ್ಲ್ ಪುಷ್ ಮಾಡ್ಬೇಕಂದ್ರೆ ಇದನ್ನು ಪುಷ್ ಮಾಡಂಗಿಲ್ವಾ?
ಮಾಡೋಂಗಿಲ್ಲ ಸರ್, ಇದು ಇದು ಐತಲ್ಲ ಸರ್, ಹ್ಞೂ, ಇಷ್ಟು ಹಿಡ್ಕೋಬೇಕು.
ಹಾಂ, ಹೋಗಿ.
ಇಷ್ಟು ಹಿಡ್ಕೊಂಡೋಗಿ ಮೂವಿಂಗ್ ಮಾಡ್ಬೇಕು ಹಿಂಗೆ.
ಹ್ಞೂ
ಆಯ್ತು, ಅಷ್ಟಕ್ಕೆ ಅಷ್ಟೇ ಅದಕ್ಕೆ ತಾನೇ ತಾನೇ ಉಳ್ಕೊಂತ ಹೋಗ್ತದೆ ಸರ್ ಅದು ವೀಲ್.
ಹ್ಞೂ
ಅದಷ್ಟಕ್ಕೆ ದಬ್ಬಿಕೊಂಡೋದಾಗ ಉಳ್ಕೊಂತ ಹೋಗ್ತದೆ.
ಸ್ನೇಹಿತರು ನೋಡಿ, ಸೇಮ್ ಹೆಂಗೆ ಕಾಣ್ತಾ ಇದೆ. ಆ, ನಾವೇನು ಕಳೆ ಕೀಳೋವಾಗ ಸಣ್ಣ ಕುಂಟೆ ಹೆಂಗೆ ಹೊಡಿತೀವಲ್ಲ ಆ ಥರನೇ ಕಾಣ್ತಾ ಇದೆ ಅಲ್ಲ ಸರ್? ಆ ಥರ ಸೇಮ್ ಕುಂಟೆ ಕಾಣ್ತಿದೆ, ಈ ಕಡೆ ಕಾಣ್ತಾ ಇದೆ.
ಆ ಥರ ಆ ಥರ ಇದೆ.
ಆ, ಚೆನ್ನಾಗಿದೆ ಸ್ನೇಹಿತರೆ. ಇದನ್ನ ಸಣ್ಣದಿದ್ರು ಅದ್ರದ್ದು ಎಷ್ಟು ಕೆಲಸ ಮಾಡ್ಬೇಕು ಅಷ್ಟೇ ಮಾಡುತ್ತೆ. ನಾವೇನು ದೊಡ್ಡ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತ ನಾವೇನು ಹೇಳ್ತಾ ಇಲ್ಲ, ಹೌದು ಸರ್?
ಅಷ್ಟೇ ಮಾಡೋದು. ಹೌದು sir.
Sir thank you, ನಮ್ಗೆ ಟೈಮ್ ಕೊಟ್ರಿ ಅಷ್ಟು.
ಹಾಂ, ಓಕೆ.
ಆ, ನಮ್ಮ ಒಂದು ರೈತರಿಗೆ ಇದು ಅನುಕೂಲ ಆಗುತ್ತೆ ತೊಗೊಂಡ್ರಿ ಅಂತೇಳಿ ಗೊತ್ತಾಗಲಿ ಅಂತ ಇದು ವಿಡಿಯೋ ಮಾಡಿದ್ದೆ ನಾನು. ಸೊ ಧನ್ಯವಾದಗಳು ಸರ್, ನಮಸ್ಕಾರ.